ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಲ್ಲನ ಹೇಗೆ ಕರಗಿಸೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಬೆಲ್ಲದ ಪ್ರಯೋಜನಗಳು, ಮನೆ ಮದ್ದು, ಹಾಗೆ ಬೆಲ್ಲದ ಕಾಫಿ ಹಾಗಿದ್ರೆ ಹೇಗೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ, ಬನ್ನಿ. ಏಳ್ನೂರೈವತ್ತರಿಂದ ಎಂಟುನೂರು ಗ್ರಾಮು ಇರುವಂಥ ಒಂದು ಇಡೀ ಬೆಲ್ಲನ ನಾನು ತೊಗೊಂಡಿದ್ದೆ. ನಾನು ತೋರಿಸ್ತಿದ್ದೀನಿ ಹೇಗಿದೆ, ಎಷ್ಟಿದೆ ಅಂತ ಹೇಳಿ ನೋಡಿ. ಒಂದು ಫುಲ್ಲು ಬೆಲ್ಲನ ನಾನು ತೊಗೊಂಡಿದ್ದೆ. ನೀವು ಅಚ್ಚ ಬೆಲ್ಲದಲ್ಲೂ ಮಾಡ್ಬೋದು, ಕಪ್ಪು ಬೆಲ್ಲದಲ್ಲೂ ಮಾಡ್ಬೋದು, ಬಿಳಿ ಬೆಲ್ಲದಲ್ಲೂ ಕೂಡ ಮಾಡಬಹುದು. ನಾನು ಅದನ್ನು ಕುಟ್ಟಾಣಿಲಿ ಸಣ್ಣದಾಗಿ ಕುಟ್ಕೊತಾ ಇದ್ದೀನಿ ಕವರ್ ಸಮೇತ, ಯಾಕಂದರೆ ಹರಡುತ್ತೆ ಬೇರೆ ಕಡೆ ಎಲ್ಲ ಹಾಗೆ ಕುಟ್ಟಿದ್ರೆ. ಇನ್ನು ಬೆಲ್ಲದಲ್ಲಿ protein, calcium, vitamin B twelve, iron ಎಲ್ಲ ಕೂಡ ಇದೆ. ಜನರಲಾಗಿ ಬೆಲ್ಲದ ಉಪಯೋಗಗಳನ್ನ ಹೇಳೋಕ್ಕೆ ಬಂದರೆ, ಬೆಲ್ಲ ರಕ್ತನ ಶುದ್ಧೀಕರಿಸುತ್ತೆ, ಹಾಗೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಲಿವರಲ್ಲಿರುವಂಥ ವಿಷಕಾರಕ ವಸ್ತುಗಳನ್ನ ಡಿಟಾಕ್ಸಿಫೈ ಮಾಡುತ್ತೆ. ಇದು ಎನರ್ಜಿಗೆ ಒಂದು ಗುಡ್ ಸೋರ್ಸ್. ಹಾಗೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬಂದರೆ ಅದನ್ನು ಕೂಡ ರಿಲೀವ್ ಮಾಡುತ್ತೆ. ಸ್ಕಿನ್ ಹೆಲ್ತ್ಗೆ ಕೂಡ ಇದು ತುಂಬಾ ಒಳ್ಳೆಯದು. ಯೂರಿನರಿ ಟ್ರ್ಯಾಕ್ಟ್ ಪ್ರಾಬ್ಲಮ್ ಇದ್ದರೆ ಕೂಡ ಇದನ್ನು ಬಳಸಬಹುದು. ಇದರಲ್ಲಿ ಐರನ್ ಮತ್ತು ಮಿನರಲ್ಸ್ ಕೂಡ ಹೆಚ್ಚಾಗಿವೆ. ನಾನೀಗ ಸಣ್ಣದಾಗಿ ಅದನ್ನು ಕುಟ್ಕೊಂಡಿದ್ದೀನಿ. ಇನ್ನು ಬೆಲ್ಲನ ಇಂಗ್ಲೀಷ್ನಲ್ಲಿ ಜಾಗ್ರಿ, ಗರ್ ಅಂಥೇಳಿ ಕರೀತಾರೆ. ಇನ್ನು ಯಾವುದೇ ಥರದ ಹೊಟ್ಟೆ ನೋವು ಸಮಸ್ಯೆ ಇದ್ದರೆ ಇದನ್ನು ಸೇವಿಸೋದ್ರಿಂದ ಗ್ಯಾಸು, ಅಜೀರ್ಣ, ಅಸಿಡಿಟಿ ಅಂತಹ ಪ್ರಾಬ್ಲಮ್ಗಳಿಂದ ದೂರ ಆಗಬಹುದು. ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇದೆ. ಹಾಗಾಗಿ ಯಾರು ಕಬ್ಬಿಣದ ಕೊರತೆ ಎದುರಿಸ್ತಿದ್ದೀರೋ ಅವರು ಬೆಲ್ಲದ ಕಷಾಯ, ಪಾನಕ, ಬೆಲ್ಲದ ಚೂರ್ಣ ಸೇವನೆ ಮಾಡಬಹುದು. ಹಾಗೆ ರಕ್ತಹೀನತೆಗೆ ಅಂದರೆ ಅನಿಮಿಯಾ ಪ್ರಾಬ್ಲಮಿಗೂ ಕೂಡ ಇದು ಒಂದೊಳ್ಳೆ ಆಹಾರ. ಮುಟ್ಟಿನ ಸಮಸ್ಯೆ, ಹೊಟ್ಟೆ ನೋವು, ಅದಕ್ಕೆ ಬೆಲ್ಲದ ಕಷಾಯ ಮಾಡಿಕೊಂಡು ಕುಡಿಯಿದ್ರೆ ಅದು ತುಂಬ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತೆ. ಇನ್ನು ಉಸಿರಾಟದ ಪ್ರಾಬ್ಲಮ್ ಇದ್ದರೂ ಕೂಡ ಇದನ್ನು ತಡೆಗಟ್ಟಕ್ಕೆ ಬೆಲ್ಲ ಒಂದು ಒಳ್ಳೆಯ ಪ್ರಯೋಜನಕಾರಿ ಆಹಾರ. ಹಾಗೆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟನ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸಕ್ಕರೆ ಬದಲು ನೀವು ಬೆಲ್ಲನ ಕೂಡ ಬಳಸ್ಬೋದು. ನಾನೀಗ ಒಂದು ಗ್ಲಾಸು ನೀರನ್ನ ಹಾಕಿ ಅದನ್ನು ಕುದಿಸ್ತಾ ಇದ್ದೀನಿ. ಬೆಲ್ಲದಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಲಂಗ್ಸಲ್ಲಿ ಮ್ಯೂಕಸ್ ಮತ್ತು ಕಫ ಇದ್ದರೆ ಅದನ್ನು ಕೂಡ ಕ್ಲಿಯರ್ ಮಾಡಿ ಅಸ್ತಮನ ಮ್ಯಾನೇಜ್ ಮಾಡುತ್ತೆ. ಜಾಗ್ರಿಲಿ ಜಿಂಕ್ ಮತ್ತು ಅದರ್ ಮಿನರಲ್ಸ್ ಇರೋದ್ರಿಂದ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಬೆಲ್ಲ ಕರಗಿ ಪಾಕ ಆಗ್ತಾಯಿದೆ, ನೋಡಬಹುದು ನೀವು. ಈಗಂತೂ ಮಹಿಳೆಯರಲ್ಲಿ ಹಿಮೋಗ್ಲೋಬಿನ್ನು ತುಂಬಾ ಕಡಿಮೆ ಆಗ್ತಾಯಿದೆ. ಸೊ ಅಂಥವರು ಬೆಲ್ಲನ ಸೇವಿಸೋದ್ರಿಂದ ಹಿಮೋಗ್ಲೋಬಿನ್ ಮಟ್ಟನ ಜಾಸ್ತಿ ಮಾಡ್ಕೋಬಹುದು. ಹಾಗೆ R B C, red blood cells, ಕೆಂಪು ರಕ್ತ ಕಣಗಳನ್ನ ಕೂಡ ಅವರು ಹೆಚ್ಚಿಗೆ ಮಾಡ್ಕೋಬಹುದು. ಇನ್ನು ನಾವು ಬಾಯಿ ರುಚಿಗೆ ಕರಿದ ಪದಾರ್ಥಗಳು, ಪೌಷ್ಟಿಕಾಂಶ ಇಲ್ಲದ ಆಹಾರಗಳನ್ನ ನಾವು ಸೇವಿಸ್ತೀವಿ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಲಿವರಲ್ಲಿ ಬೇಡ ಆಗಿರುವಂತಹ ವಿಷಕಾರಿಕ ಅಂಶಗಳು ಶೇಖರಣೆ ಆಗುತ್ತೆ. ಪ್ರತಿದಿನ ಈ ಬೆಲ್ಲನ ಸೇವಿಸೋದ್ರಿಂದ ಆ ವಿಷಕಾರಿ ಅಂಶನ ನಾಶ ಮಾಡೋಕ್ಕೆ ಸಹಾಯ ಮಾಡುತ್ತೆ. ನಾನೀಗ ಪಾಕ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಒಂದೆಳೆ ಬಂದಿದೆ. ಸೊ ಈಗ ಅದು ಚೆನ್ನಾಗಿ ಕುದ್ದು ಬೆಲ್ಲ ಎಲ್ಲ ಕರಗಿದೆ. ಗ್ಯಾಸ್ ಆಫ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಕುದ್ದು ಕುದ್ದು ಯಾವ ರೀತಿ ಅದು ನೊರೆ ಎಲ್ಲ ಇಂಗುತ್ತೆ ಅಂತ ಹೇಳಿ.
ಇನ್ನು ಅಜೀರ್ಣ ಆದರೆ ಬೆಲ್ಲನ ಈರುಳ್ಳಿ ಜೊತೆ ಸೇವಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು ಬೆಲ್ಲ ಹೊಟ್ಟೆನ ತುಂಬ ತಂಪಾಗಿರಿಸುತ್ತೆ. ಗರ್ಭಿಣಿಯರು ಹಾಗೆ ಹೆಣ್ಮಕ್ಳು ಬೆಲ್ಲ ತಿನ್ನೋದ್ರಿಂದ ರಕ್ತಹೀನತೆ ಸಮಸ್ಯೆನ ತಡೆಗಟ್ಟಬಹುದು. ಇನ್ನು ಮೊಡವೆ ಇದ್ದರೂ ಕೂಡ ಇದು ಕಡಿಮೆ ಮಾಡುತ್ತೆ. ತ್ವಚೆ ಹೊಳಪನ್ನು ಕೂಡ ಇದು ಜಾಸ್ತಿ ಮಾಡುತ್ತೆ. ಗಂಟಲು ಕೆರೆತ, ಕೆಮ್ಮು ಕಾಣಿಸ್ಕೊಂಡ್ರೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿನ ಸುಟ್ಟು ಅದ್ರ ಜೊತೆ ಬೆಲ್ಲ ಸೇವಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು ಬೆಲ್ಲದ ಚೂರನ್ನ ಬಾಯಿಗೆ ಹಾಕ್ಕೊಂಡ್ರೆ ಉಸಿರಾಟ ತೊಂದರೆನೂ ಕೂಡ ಕಡಿಮೆ ಆಗುತ್ತೆ. ಬೆಲ್ಲನ ನಾನು ಸೋಸ್ಕೊತಾ ಇದ್ದೀನಿ. ಇನ್ನು ತಲೆನೋವು ಕಾಣಿಸ್ಕೊಂಡ್ರೆ ಒಂಚೂರು ಬೆಲ್ಲ ತಿಂದರೆ ಆರಾಮಾಗಬಹುದು. ಇನ್ನು ಮನೆಮದ್ದುಗಳನ್ನ ನೋಡೋಕೆ ಹೋದರೆ ಶುಂಠಿ ರಸದ ಜೊತೆ ಬೆಲ್ಲನ ಸೇವಿಸೋದ್ರಿಂದ ಶೀತ ಮತ್ತು ಕೀಲು ನೋವು ಕಡಿಮೆ ಆಗುತ್ತೆ. ಹಾಗೆ ಸಾಸಿವೆ ಎಣ್ಣೆ ಜೊತೆ ಬೆಲ್ಲನ ಸೇರಿಸಿ ಸೇವಿಸೋದ್ರಿಂದ ಆಯಾಸ ಮತ್ತು ಉಸಿರಾಟ ತೊಂದರೆ ಕೂಡ ಕಡಿಮೆ ಆಗುತ್ತೆ. ಮತ್ತು ಹೆಚ್ಚಿನ ಶಕ್ತಿ ನಿಮಗೆ ಬೇಕು ಅಂತ ಹೇಳಿದ್ರೆ ತುಪ್ಪದ ಜೊತೆ ಬೆಲ್ಲ ಸೇವಿಸೋದ್ರಿಂದ ಅದನ್ನು ಪಡಿಬಹುದು. ಹಾಗೆ ತೂಕ ಇಳಿಕೆ ಮಾಡಬೇಕು ಅಂದರೆ ಪ್ರತಿದಿನ ಊಟ ಆದಮೇಲೆ ಸ್ವಲ್ಪ ಬೆಲ್ಲನ ಸೇವಿಸಿದ್ರೆ ತೂಕನ ಕಡಿಮೆ ಮಾಡ್ಕೋಬಹುದು. ಇನ್ನು ಒಣಕೆಮ್ಮಿದ್ರೆ ಅವರು ಒಂದು ಗ್ಲಾಸ್ ಬೆಲ್ಲಕ್ಕೆ ಸ್ವಲ್ಪ ತುಳಸಿ ಸೇರಿಸಿ ದಿನಕ್ಕೆ ಮೂರು ಸರಿ ಅದನ್ನು ತೊಗೊಳೋದ್ರಿಂದ ಒಣಕೆಮ್ಮು ಕಡಿಮೆ ಆಗುತ್ತೆ. ಪ್ರತಿದಿನ ಹಾಲಿಗೆ ಅಥವಾ ನೀರಿಗೆ ಬೆಲ್ಲನ ಹಾಕಿ ಸೇವಿಸೋದ್ರಿಂದ ಹೊಟ್ಟೆ ತಣ್ಣಗಿರುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮಿಂದ ಹೊಟ್ಟೆ ಉಬ್ಬರಿಸ್ತಾ ಇದ್ದರೆ ಅದನ್ನು ತಡಿಬಹುದು. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ. ಕೆಲವೊಂದು ಸಲ ನಮಗೆ ತುಂಬಾ ವರ್ಕ್ ಟೆನ್ಷನಿಂದ ಆಗಿರ್ಬೋದು, ಕೆಲವೊಂದು ಸಮಸ್ಯೆಗಳಿಂದ ಬಾಡಿ ನಮ್ಮ ಸ್ಥಿತಿಗೆ ಸಿಗಲ್ಲ, ದುರ್ಬಲ ಆಗೋಗಿರುತ್ತೆ. ಅಂಥ ಟೈಮಲ್ಲಿ ನೀವು ತಕ್ಷಣ ಬೆಲ್ಲನ ಬಾಯಿಗೆ ಹಾಕೊಳೋದ್ರಿಂದ ತಕ್ಷಣ ನಿಮಗೆ ಅದರಿಂದ ರಿಲೀಫ್ ಆಗುತ್ತೆ. ನಾನೀಗ ಅದನ್ನು ಕ್ಲೀನಾಗಿ ಸೋಸ್ಕೊಂಡು ಒಂದು ಬಾಟಲ್ಗೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಗಾಜಿನ ಬಾಟ್ಲಿಗೆ ನಾನು ಹಾಕಿಟ್ಕೊಂಡಿದ್ದೀನಿ. ನೀವು ಪಾನಕ ಮಾಡೋದಾಗಲಿ, ಕಷಾಯ ಮಾಡೋದಾಗಲಿ, ಕಾಫಿ, ಟೀ ಏನು ಬೇಕಿದ್ರೂ ನೀವು ಮಾಡಿಟ್ಕೊಂಡ್ರೆ ಎರಡೆರಡು ಸ್ಪೂನ್ ಹಾಕ್ಕೊಂಡು ಬಳಸ್ಬೋದು. ಪ್ರತಿದಿನ ಬೆಲ್ಲನ ಕರಗಿಸೋವಂಥ ಅವಶ್ಯಕತೆ ಇಲ್ಲ. ಒಂದು ಸರಿ ಮಾಡಿಟ್ಕೊಂಡ್ರೆ ಅದನ್ನು ನೀವು ಎರಡು ತಿಂಗಳು ತನಕ ಬಳಸ್ಕೋಬಹುದು. ನಾನಿವಾಗ ಬೆಲ್ಲದ ಕಾಫಿನ ಮಾಡ್ತಾಯಿದ್ದೀನಿ. ನಾನು ಸೋಸಿಟ್ಕೊಂಡಿರೋ ಪಾತ್ರೆಯಲ್ಲೇ ಉಳಿದಿರುವಂಥ ಬೆಲ್ಲದ ನೀರಿಗೆ ಸ್ವಲ್ಪ ಡಿಕಾಕ್ಷನ್ನು ಹಾಗೆ ಹಾಲನ್ನ ಹಾಕಿ ಕುದಿಸ್ಕೊತಾ ಇದ್ದೀನಿ. ತುಪ್ಪದ ಜೊತೆ ಬೆಲ್ಲನ ಸೇವಿಸೋದ್ರಿಂದ ಕೂಡ ಕಿವಿ ನೋವು ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮಲೆನಾಡು ಕಡೆ ಹೆಚ್ಚಾಗಿ ನಾವು ಕುಡಿಯೋದು ಕಾಫಿನೇ. ಯಾಕಂದರೆ ಅಲ್ಲಿರೋ ತಂಪಿರೋ ಪ್ರದೇಶಕ್ಕೆ ನಾವು ಕಾಫಿನ ಕುಡಿತಾನೇ ಇರ್ತೀವಿ. ಯಾವಾಗಲೂ ಕೆಂಡದಲ್ಲಿ ಕಾಫಿ ಪುಡಿನ ಕುದಿಸೇ ಇಟ್ಟಿರ್ತೀವಿ. ಯಾರಾದರೂ ಬಂದರೆ ಹಾಲು ಹಾಕೋದು, ಕೊಡೋದು ಅಷ್ಟೇ ಕೆಲಸ. ಸೊ ಹಾಗಾಗಿ ಅಜ್ಜಿ ಮನೆಗೆ ಎಲ್ಲಿಗೆ ಹೋದ್ರೂ ಅವ್ರು ಕಾಫಿಗೆ ಇಡ್ಲಾ ಅಂತ ಕೇಳೋದೇ ಇಲ್ಲ, ಯಾಕಂದರೆ ರೆಡಿ ಇರುತ್ತೆ ಕಾಫಿ ಕೊಡೋಕ್ಕೆ. ಈಗ ಬೆಲ್ಲದ ಕಾಫಿ ಕೂಡ ರೆಡಿ ಇದೆ. ಇನ್ನು ಬೆಲ್ಲನ ಅತಿಯಾಗಿ ಸೇವಿಸೋದ್ರಿಂದ ಶೀತ, ವಾಕರಿಕೆ, ಹೊಟ್ಟೆನೋವು, ಕೆಮ್ಮು, ತಲೆನೋವು ಮತ್ತು ವಾಂತಿ ಕೂಡ ಆಗಬಹುದು. ಮೂಗಲ್ಲಿ ರಕ್ತಸ್ರಾವದ ಸಮಸ್ಯೆ ಇದ್ದರೆ ಬೆಲ್ಲನ ದಯವಿಟ್ಟು ಸೇವಿಸೋದು ಬೇಡ. ಹಾಗೆ ಇದರಲ್ಲಿ ಪ್ರೋಟೀನ್, ಫ್ಯಾಟ್, ಗ್ಲೂಕೋಸ್, ಫ್ರಕ್ಟೋಸ್ ಇರೋದ್ರಿಂದ ತುಂಬ ಹೆಚ್ಚಾಗಿ ನೀವು ಬೆಲ್ಲನ ಬಳಸೋದು ಬೇಡ, ಅದರಿಂದ ತೂಕ ಜಾಸ್ತಿ ಆಗುತ್ತೆ.
ಹಾಗೆ ಕರುಳಿನ ಹುಳಗಳು ಕೂಡ ಜಾಸ್ತಿ ಆಗಬಹುದು. ಹಾಗಾಗಿ ಯಾವುದೇ ಆಹಾರ ಆಗಿರಲಿ ಹಿತವಾಗಿ ಮಿತವಾಗಿ ಬಳಸೋಣ ಅಂತ ಹೇಳಿ ಈ ಮೂಲಕ ನಿಮ್ಮನ್ನು ಕೇಳ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಒತ್ತೋದನ್ನ ಮಿಸ್ ಮಾಡಬೇಡಿ. Thank you, ಧನ್ಯವಾದಗಳು.